ಮಾಡಬೇಡಿ ನನಗೆ ಅಲ್ಲಿ ಲೇಟ್ ಆಗುತ್ತೆ ಏನಿಲ್ಲ ನಾಳೆ ರಾಜ್ಯದ ಎಲ್ಲ ಕಾರ್ಖಾನೆ ಮಾಲೀಕರ ಮೀಟಿಂಗನ್ನು ಸಿ ಎಮ್ ಅವ್ರು ಬೆಂಗಳೂರಲ್ಲಿ ಕರೆದಿದ್ದಾರೆ ಆ ಹಿನ್ನೆಲೆಯಲ್ಲಿ ಏನೇನು ನಿರ್ಣಯ ಆಗ್ತದೆ ಅದನ್ನು ನೋಡಿಕೊಂಡು ರಾಜ್ಯದ ರೈತರಿಗೆ ಯಾವ ರೀತಿ ಸಹಾಯ ಕೊಡಲಿಕ್ಕಾಗ್ತದೆ ಆ ಪ್ರಯತ್ನ ನಾವು ಮಾಡ್ತೀವಿ ರೈತ ಸಂಘದವ್ರು ಇಲ್ಲಿವರಿಗೆ ಭಾಳ ಪ್ರಾಮಾಣಿಕವಾಗಿ ಹೋರಾಟ ಮಾಡಿರು ಆ ಹೋರಾಟಕ್ಕೆ ಒಂದು ಶಕ್ತಿ ತುಂಬತಕ್ಕಂತ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ರೀತಿ ಏನು ಒತ್ತಡ ಇರುವುದಿಲ್ಲ ಇನ್ನಿನ್ನೆ ಎಚ್ ಕೆ ಪಾಟೀಲ್ ರೋಗಿದ್ರು ಒತ್ತಡ ಇರುವುದೇ ಅಲ್ಲ ಆ ಸಂದರ್ಭದಲ್ಲಿ ಪ್ರಯತ್ನ ಅಂತೂ ಎಲ್ಲರೂ ಮಾಡಬೇಕಾಗ್ತದೆ ಸರ್ಕಾರ ಮಾಡಬೇಕಾಗ್ತದೆ ಸಚಿವರು ಮಾಡಬೇಕಾಗ್ತದೆ ಜಿಲ್ಲಾಧಿಕಾರಿಗಳು ಕೂಡ ಮಾಡಿದ್ದಾರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಮಾಡಿದ್ದಾರೆ ಇದು ಏನಂದ್ರೆ ಸಿಚುವೇಶನ್ ಎ ಸಡನ್ ಬ್ಲಾಸ್ಟ್ ಆಗಿದೆ ಇದನ್ನು ಕೂಲ್ ಮಾಡಿಕೊಂಡು ರಸ್ತೆ ತಡೆ ಮಾಡಿಕೊಂಡು ಸಂಘರ್ಷಕ್ಕಾಗಬಾರ್ದು ಸಾಮ್ರಸ್ಯದಿಂದ ಬಗೆಹರ್ಬೇಕಂತೇಳಿ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಹಂಡ್ರೆಡ್ ಪರ್ಸೆಂಟ್ ಆ ವಿಚಾರ ಇಲ್ಲಿ ಬೇಡ ನಾನು ಅವ್ರ ಜೊತೆ ಮಾತಾಡ್ ನಿಮ್ ಜೊತೆ ನಾವು ಅದನ್ನ ರಿಕ್ವೆಸ್ಟ್ ಮಾಡಲಿಕ್ಕೆ ಹೊರಟಿದ್ದೀನಿ ದರ ಕೊಡೋದು ನಮ್ಮ ಕೈಯಾಗಿಲ್ಲ ರೀ ಕೇಂದ್ರ ಸರ್ಕಾರದ ಕೈಯಲ್ಲಿದೆ ದರ ಕೊಡೋದು ಎಫ್ ಆರ್ ಪಿ ಯಾರ ಕೈಯಲ್ಲಿದೆ ನಮ್ಮವ್ರು ಇವತ್ತು ನೀವು ಏನು ಹೇಳ್ತಾ ಇದ್ದೀರಿ ನಾನು ಸಕ್ಕರೆ ಸಚಿವನಾಗಿ ಬಂದಿಲ್ಲ ಅಂತ ಹೇಳ್ತೀರಿ ದೇಶದ ಸಕ್ಕರೆ ಸಚಿವರು ಇದೇ ರಾಜದವ್ರು ಇದ್ದಾರೆ ದುರ್ದೈವಶ ವ್ಯ ಅವ್ರ ಹೆಸರೇ ತೆಗ್ದಿಲ್ಲ ನೀವು ಯಾರು ಪ್ರಹ್ಲಾದ್ ಜೋಶಿ ಅವರು ಮತ್ತೆ ಯಾರು ಅದೂ ಗೊತ್ತಿಲ್ಲ ನಿಮಗೆ ನಾವಲ್ಲ ಹೇಳೋದಲ್ಲಪ್ಪ ನಿಮಗೂ ಗೊತ್ತಿದೆ ಅಕ್ಕ ನಾನು ಅವ್ರ ಆರೋಪ ಮಾಡಿದ್ದಕ್ಕೆ ಪ್ರತಿಕ್ರಿಯೆ ಕೊಡಕ್ಕೆ ಬಂದಿಲ್ಲ ಸಮಸ್ಯೆ ಬಗೆಹರಿಸಕ್ಕೆ ಬಂದಿದೆ ಸಮಸ್ಯೆ ಅವ್ರ ಕೈಯಲ್ಲೇ ಇತ್ತು ಪರಿಹಾರ ಇವತ್ತು ಅವ್ರ ಕೈಯಲ್ಲೇ ಇದೆ ಇವು ಎಫ್ ಆರ್ ಪಿ ನಿಗದಿ ಮಾಡೋರು ಯಾರು ಕೇಂದ್ರ ಸರ್ಕಾರ ಎಫ್ ಅವ್ರು ತಿರುಗಿ ದೇಶಕ್ಕೆ ನಿಗದಿ ಆಗಿದೆ ಅಲ್ರಿ ದೇಶಕ್ಕೆ ನಿಗದಿ ಮಾಡಿದವರು ಅವರು ಈಗ ಅದನ್ನು ಬಗೆಹರಿಸ್ಬೇಕಾಗಿದೆ ಅವ್ರದ್ದಿ ಇನ್ನೂ ಹೆಚ್ಚಿನ ಬೇಡಿಕೆ ಇದೆ ಅದನ್ನು ಸಾಧ್ಯ ಆದಷ್ಟು ನಾವು ಪ್ರಯತ್ನ ಮಾಡ್ತೀವಿ ಐತೆ ಸರ್ ಏನಾದರೂ ನಾಳೆ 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 ನಾವು ಹೇಳ್ತೀವಿ ಇವತ್ತಲ್ಲಿ ಹೋಗಿ ಅವ್ರ ಜೊತೆ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ಮ ಜೊತೆ ಓಕೆ